ದೋಸ್ತನ್ ಲವರ್ ಯಾಕೆ ಲವ್ ಮಾಡಿ ನೀವು?
ದೋಸ್ತಗ ಮೋಸ ಮಾಡಿ ದೋಸ್ತನ್ ಲವರ್ ಪ್ರೀತಿ ಮಾಡು ನೀಚ ಬುದ್ಧಿ ಗೆಳತಿ ನನಗಿಲ್ಲ.
ಬೇಕಾದಾಗ ಮಾವ ಬ್ಯಾಡದಾಗ ಯಾವ ಅನ್ನೋ ಬುದ್ಧಿ ದೋಸ್ತಿ ಒಳಗಿಲ್ಲ. ಕುಂತ ಕುಡುದ ಊರೂರ ತಿರುಗಿ ಬರ್ತೇವ ಗೆಳತಿ ನಮ್ಮ ದೋಸ್ತಿ.
ಇವಕ್ಕೆ ಎಷ್ಟು ರೂಪಾಯಿ ಊರಿಗೆ ಹೇಳಕ್ಕಾಗತ್ತಿಲ್ಲ.
ನೀವು ಒಟ್ಟ ನೀವು ಒಟ್ಟ ಬಾಯ್ ಮಾಡೋಲ್ಲ ನೀವು ಸುಮ್ಮ ಇದ್ದ ಸೈಲೆಂಟ್ ಇದ್ದ ಸೈಲೆಂಟ್ ಕಿಲ್ಲರ್ ಅಂತ ಕರಿತೀವಿ ನಾವು.
ಬಾಯಿಲೆ ಬಸ್ ಬಸ್ನ್ಯಾಗ ಒಂದ್ ಚೂರ
ನಿಮ್ಮ ಮಂದಿಗೂ ನೀ ಚಪ್ಪಾಳೆ ಹೊಡ್ಸು, ನಮ್ಮ ಹುಲಿಗಳಿಗೂ ನಾ ಚಪ್ಪಾಳೆ ಹೊಡಸ್ತೀನಿ.
ನೋಡುವ,
ಹಾ,
ಕರೆಕ್ಟಾಗಿ ಜೋರಾಗಿ ಚಪ್ಪಳ ಕ್ಯಾಕಿ ಹೊಡಿಬೇಕು.
ಏನು ಒಂದ್
ಒನ್ ಟೂ ತ್ರೀ ಸ್ಟಾರ್ಟ್. ಹಾ, ಇದು ಹೆಣ್ಮಕ್ಳು ಪವರ್ ಅಲ್ಲವಿ.
ಏ ಅವಿ ಮ್ಯಾಲ್ ಕೊಡಿ ನೀ
ಯಾಕ ನಾಳೆ ಎಕ್ಸಾಮ್ ಬರ ಎಕ್ಸಾಮ್ ಬರೆದು ಬಂದಾಳ ನಮ್ಮ ತಂಗಿ.
ಉಸಲ ಬಿಡುವಳಗೆ. ಈಗ ನಮ್ಮದು ಕೇಳ ಹೆಂಗಿರ್ತ, ಬಿಜಾಪುರ ಜಿಲ್ಲೆ ಹುಡುಗರ ಗತ್ತ ಇಡೀ ಕರ್ನಾಟಕಕ್ಕ ಗೊತ್ತ.
ಹಾ, ನೋಡಲ್ಲ ನಮ್ಮವ್ವ ಹೆಂಗ್ ಕುಂತಾಳ. ಹಾ ಓಕೆ, ಈ ಕ್ಯಾಕಿ ಹೊಡಿಬೇಕಾದ್ರ ಅದಕ್ಕೆ ಅಡಿಗೆ ನಾವು ಮಾಡಾಕಿ.
ನೀ ಅಡಿಗೆ ಮಾಡ್ಬೇಕಾರ ನಾವು ದುಡ್ಡು ತಂದ್ ಹಾಕ್ತಿರ್ತೇವ ಬುಬ್ಣಿ. ಇಲ್ಲ ನೀ ಏನ್ ಮಾಡಿ ಹಾಕ್ತಿ?
ಮಮ್ಮಿ ನೋಡಲ್ ನೋಡಲ್ ಹುಡುಗಿನ ಎತ್ಕೊಂಡು ಹೆಂಗ್ ಕುಂತಾಳ ನಮ್ಮವ್ವ.
ಮಮ್ಮಿ ನಿಮ್ ನಿಮ್ಮ ನಿಮ್ಮವ ಯಾರ ಯಾರ ಈಕೆ ಇಲ್ಲ ಆಕೆ ಏನಾಗ್ಬೇಕು?
ನೋಡಲ್ಲಿ ಹುಡುಗಿನ ಎತ್ಕೊಂಡ್ ಕುಂತಾಳ ನೋಡಲ್. ಹಾ ಹಾ ನೋಡಲ್ಲಿ ಹಾ ನಮ್ಮವ್ವ ಅಳಿಯ.
ನಾ ಏನಾಗ್ಬೇಕು? ಆಕೆ ಏನಾಗ್ಬೇಕು?
ಮಮ್ಮಿ ಅಳಿಯ ನನಗ್ ಮಾಮ.
ನಾ
ಹಾ ಹಾ ಮಮ್ಮಿ ಡ್ಯಾಡಿ.
ಆಕೆ ಏನಾಗ್ಬೇಕು? ನಾ ಏನಾಗ್ಬೇಕು?
ಏಯ್ ಡ್ಯಾಡವ ಯಾವ ಅಳಿಯ.
ಆದ್ರ ನೀ ಬೆಂಕಿ ಯಾವ ಈ ಮಗಳನ್ನ ಯಾವ ದೇವ್ರಿಗೆ ಒಪ್ಪತ್ತಿದ್ದ ಹಡ್ದೆ ತಾಯಿ ನೀ?
ಈ ಕೈ ಏನ್ ಕಡಿಮೆ ಮಾಡ್ಯಾಳ ನನಗೆ
ಅಲ್ಲಿ ನಿನಗೇನು ಕಡಿಮೆ ಆಗತ್ತೆ? ಯೋ ನೋನು ಬೋದ ಗುಂಬಳಗಾಯಿ.
ಮಮ್ಮಿ. ಅಳಿಯ ನೋಡ ನಮ್ಮ
ಹಾ ಮಮ್ಮಿ ನಿನ್ ಸಾಬೂನ್ ಸ್ಲೋಣ್ಣ ಎಲ್ಲ ನಿಮ್ಮ ಮಮ್ಮಿ ಮೇ ಬಿ ನನಗ ಅನ್ಸತ್ತವಿ ನೀ ಚಂದ ಅಲ್ಲಿ ದುಂಡಗಾಲಿ ಅಂತ ಹೇಳಿ ನಿಮ್ಮ ಮಮ್ಮಿ ನಿನಗ ದಿನ ಹಾಲಲ್ಲಿ ಹೇಲಾಕಿ ಕುಡಿಸಾಳ.
ಆ ನೋಡಲ್ಲ ಹೋತ್ರಿ. ಹಾ ಆ ಹಾಲ್ನ ಕುಡಿಲ್ವ ನಿಮ್ಮ ಹುಡುಗರು ನಿಷೇಧ ಕುಡಿತಾವ.
ಯಾರ
ನಮ್ಮ ಅಕ್ಕ ಆಪಲ್ ತಿಂತಾಳ,
ಅವಿ ಇದು ಎಲ್ ಎಲ್
ನಿಮ್ಮ ನಿಮ್ಮ ಅಕ್ಕ ಆಪಲ್ ತಿತ್ತಾಳು?
ಆಪಲ್ ತಿಂತಾಳ.
ಇಲ್ಲ ಬಾ, ಹಿಂದ ಬಾ, ಹಿಂದ ಬಾ.
ಏ ವೀರು, ನಾಳೆಗೆ ಒಂದೆರಡು ಕೆಜಿ ಜಮಖಂಡಿ ಆಪಲ್ ತುಂಬಾ ಪೈಕಿ.
ಯಾಕ ಜಮ್ಕಂಡ್
ಅವನು ಚಲೋ ಅದಾವ ಆಪಲ್ ಜಮಖಂಡ್ಯಾಗ
ದೊಡ್ಡದವ ಇಲ್ಲ, ದೊಡ್ಡ ದೊಡ್ಡ
ಬಂತಡಿ ಅವನು. ಏ ಬಾ ಅಪ್ಪಾಜಿ, ಇಲ್ಲ ಐತ್ ಬಾ, ಮೈಕ್ ಐತ್ ಬಾ.
ದೊಡ್ಡದವ ಇಲ್ಲ.
ಇವತ್ತು ಬಾಳ ಮಂದಿ ಕುಡಿವ್ ನಿನ್ನ ಇವತ್ತ.
ಗಸ್
ನಾ ದಿನಕ್ಕ ಟೆನ್ಷನ್ ತಗೋಬೇಡ ನೀ.
ಅಣ್ಣ ಏನ್
ಯಾಪಲ್ ಬೇಡಣ್ಣ,
ಆ
ಹಾ
ಅಲ್ಲಿಂತ್ರ ಎರಡು ಕರಿ ಗುಲಾಬ್ ಜಾಮೂನ್ ತೊಗೊಂಬಂದೇನಿ,
ನಾ ತಿನ್ನಲ್ಲ ಅವು.
ನಿಮ್ ತಂಗಿ
ಸ್ಪೆಷಲ್ ಅದಾವು.
ಅವಿ
ಕುಮುಟಕಿ ಕಾ ರಾಜ ಕುಮುಟಗಿ ಏನ್ ಬ್ಯಾಂಕ್ ಬೋರ್ಡ್ ಮಾಡಿಸಿರೋ. ಓಕೆ, ಧನ್ಯವಾದಗಳು. ನಿಜವಾಗಿ ನಮ್ಮ ಕಮಿಟಿ ಹುಡುಗರಿಗೆ ಒಂದ್ಸರಿ ಜೋರ ಚಪ್ಪಾಳಿ ಬರ್ಲ್ರಿನ. ಈ ಕಾರ್ಯಕ್ರಮ, ಈ ನಿಮ್ಮೂರ್ ಕಾರ್ಯಕ್ರಮ ಇನ್ನೂ ಗಣೇಶನ ಹಬ್ಬ ಆರು ತಿಂಗಳಿತ್ರಿ. ಆರು ತಿಂಗಳು ಮಿನಿಮಮ್ ಏಳು ತಿಂಗಳಿತ್ತು, ಇನ್ನೂ ದೂರ ಇತ್ತ. ಅವಾಗನ ಈ ಕಾರ್ಯಕ್ರಮಕ್ಕೂ ಬುಕ್ ಮಾಡಿದ್ರೆ ಯಾಕಪ್ಪ ಅವಾಗ ಮಾಡ್ರಿ ಅಂದ್ರೆ, ಇಲ್ಲಣ್ಣ ನೀ ಬುಕ್ ಮಾಡ್ಕೊಂಡ್ಬಿಡು, ಅದು ಯಾವಾಗಾರ ಮಾಡೋಣ ಅಂತ. ನಿಜವಾಗಿ ಆರು ತಿಂಗಳಿಂದ ಏಳು ತಿಂಗಳ ಅಣ್ಣ ಈ ಕಾರ್ಯಕ್ರಮ ಬುಕ್ ಮಾಡಿದ್ರೆ ನಿಜವಾಗಿ ನಮ್ಮ ಕಮಿಟಿ ಹುಡುಗರಿಗೆ ಎಲ್ರಿಗೂ ನಾನು ಹೃದಯಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳನ್ನ ಸಲ್ಲಿಸ್ತೀನಿ ಅಣ್ಣ.
ಹೌದು.
ನಿಮ್ಮ
ಅಣ್ಣ ಬುಕ್ ಮಾಡಿ ಆರ್ ತಿಂಗಳಾಯ್ತು, ಅಣ್ಣ ನನಗ್ ಬುಕ್ ಮಾಡಿ ಮೂರ್ ತಿಂಗಳಾಯ್ತು.
ಅವಿ ನಾನು ಬುಕ್
ಈಕಿನ ಬುಕ್ ಮಾಡಿ ನಾ ಬುಕ್ ಮಾಡ್ಲಿಲ್ಲ, ಅವ ಮಾಡ್ಯಾನ.
ಇಲ್ಲ, ಯಾವಾಗಿದ್ರು ನಿನ್ನ ಪಿಸಿ ಅದ, ನಂದಲ್ಲ. ಪರರ ವಸ್ತು ಪಾಷಾಣಕ್ಕೆ ಸಮಾನ.
ಏನು ಅಣ್ಣ ಬರೇ ಬರೇ
ಹಾ? ಏಯ್
ಯಾವತ್ತಿದ್ರು ಮೈಲಾರಣ್ಣ ಸೊತ್ತಿದ್ದು.
ನಾನು
ಎಲ್ಲ ಎಲ್ಲ ಸುಳ್ಳು ಅಂತೀರಿ.
ಅವಿ ಅನುಗುಳ ಭೂಮಿ ಮ್ಯಾಗ ನೀವು ಆಸ್ತಿ ಮಾಡ್ತಿರಲ್ಲ ಗೊತ್ತಿಲ್ಲ, ದೋಸ್ತಿ ಮಾಡ್ರಿ ಒಟ್ಟ, ಅದೇ ಇಂಪಾರ್ಟೆಂಟ್.
ಕುಡಿಯೋ
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಆಧಾರ್ ಕಾರ್ಡ್ ಮಂದಿ.
ಏ, ಬ್ಯಾಡ ಹೊಡಿಬ್ಯಾಡ್ರಿ, ನಿಮ್ ಗಂಡ್ರ ಮೇಲೆ ಹಾಣಿ.
ಹಾ ಅಲ್ಲ, ಮದುವೆ ಆದ ರೊಕ್ಕೆ ಮತ್ತೆ ಇವ್ರು ಎಲ್ಲಿ ಹೋಗ್ಬೇಕ? ಗಂಡ್ರ ಮ್ಯಾಗ ಆಣೆ ಅಂದ್ರೆ
ಆ ಸಣ್ಣವ್ರು ಇದ್ದವರು ನಿಮ್ಮ ಮುಂದ್ ಗಂಡ ಕಣಲ್ಲ, ಅವನ ಮೇಲೆ ಹಾಣಿ.
ಮದುವೆ ಆಗೋದಿಲ್ಲ ಅಯ್ಯೋ ನೀ.
ನೋಡಲ್ಲಿ ಏಯ್, ನಮ್ಮ ಮಂದಿ ನೋಡಿ ಎಷ್ಟ್ ಸ್ಟ್ರಾಂಗ್, ನಾವೆಲ್ಲ ನೌಕರಿದಾರ ಮಂದಿನಾಗವ್ರು.
ಯಾರನ್ನಾರ ಆರೇವ ಮೊದಲ ರೊಟ್ಟಿ ಮಾಡಕ್ ಕಲೀರಿ.
ಹಾ ಯಾಕ?
ಮಾಡ್ತೀರಿ?
ಹಾ
ರೊಟ್ಟಿ ಮಾಡೋಕಾರ ಮೊದಲು ಏನ್ ಮಾಡ್ಬೇಕು?
ಆ ಮೊದಲ ಆ ಹಿಟ್ಟು ಸಾಣಿಸ್ಬೇಕು. ಆ ಕೇಳ ನಮ್ಮ ತಂಗಿಗೂ.
ತಡಿ ತಮ್ಮ ಇಲ್ಲಿ ಮೈಕ್ ಅಣ್ಣ, ಅವೇ ಕೈ ಮೈಕ್ ಕೊಡ್ರಿ. ಅಲ್ಲದ ಅಲ್ಲದ ನೋಡ, ಅಲ್ಲಿ ಅಲ್ಲೇ.
ಏ ಅವಿ ಒಟ್ಟ ಅಂಜುವಂಗಿಲ್ಲ, ಅಕ್ಕ ಅಕ್ಕ ಎಲ್ರು ಮಾತಾಡ್ರಿ ನೀವು ಅಷ್ಟು.
ಏಯ್ ನೀ ಅವಿ ಅಲ್ಲೇ, ಏಯ್ ಅಲ್ಲೇ ಅಲ್ಲೇ ಅಲ್ಲೇ
ಹಾ ನೋಡಿಲ್ಲ ನಮ್ಮ ಪಲ್ವಿ, ಆ ಕೆಂಪು, ಆ ನಮ್ಮ ಅಕ್ಕದ ಪಲ್ವಿ ಅಕ್ಕ ಅಂತ ಮಾತಾಡ್ರಿ.
ಅಲ್ಲೇ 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 ಅಲ್ಲೇ. ಹಾ ಆ ಅವಿ ಕೈ ಕೊಡ್ರಿ. ಏ ಅವಿ ಮಾತಾಡವಿ, ನೀ ಹೆದರ್ಬೇಡ ನೀ, ನೀನು ಸಪೋರ್ಟಿಗೆ ನಿಮ್ಮ ಅಕ್ಕದಾಳ ಇಲ್ಲಿ.
ಹಾ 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 ನಾ ಅದೀನಿ. ಹಾ
ರೊಟ್ಟಿ ಮಾಡೋಕಾರ ಮೊದಲು ಏನ್ ಮಾಡ್ಬೇಕು ಅವಿ?
ಎಲ್ರು ಮಾತಾಡ್ರಿ.
ಸುಮ್ಮರ್ ಬೈ, ನಾನ್ ಚೂರ್ ಕಮ್ಮಿ ಇಡು. ರೊಟ್ಟಿ ಮಾಡೋಕಾರ ಸುಮ್ ಕುಂದ್ರಬೇಕನ?
ಬೆಂಕಿ ಹಚ್ಬೇಕ್ರಿ.
ಆ
ಆ ಬೆಂಕಿ, ಏಯ್ ನಿಮ್ಮ ಅವ್ರ ಬೆಂಕಿ ಚಚ್ಚ ಮನಿ ಯಾಡ್ಯಾಡ್ ಮಾಡಿ ಇಟ್ಟಿರಿ, ಬೆಂಕಿ ಹಚ್ತಾರಂತ. ಅವಿ ಎಸ್ ಎಲ್ ಸಿ ಮುಗ್ದೈತೆ ನಿಂದ?
ಅವಿ ನಿಂಗ್ ತಿಳಿಲಿಕ್ರ ನಾನು ಕೇಳ.
ತಡೆ, ನೀವು ಸುಮ್ಮಿರ್ಲಿಲ್ಲ ಅಂದ್ರೆ ನಿನ್ನ ಹಳೆ ಲವರ್ ಮ್ಯಾಗಾನಿ ಸುಮ್ಮಿರ. ಅವೇ ನಿಂದ ಎಸ್ ಎಲ್ ಸಿ ಆಗೈತಿ, ಮಾತಾಡ್ಬೇ ಅವಿ, ಇಟ್ಯಾಕ್ ನಾಚಾತೀನಿ?
ಯವ್ವ ನಮ್ಮ ತಂಗಿ ಆ ಮಾತಾಡವಿ.
ಹಾ ತಡಿಯಲಿ, ಮೈಕ್ ಬಂದ್ ಮಾಡಿದ್ರಿ ಅಲ್ಲ, ಮನಿಗೆ ತೊಗೊಂಡ್ ಹೋದ್ರಿ ಹಾಳೆ ಕೊಡ್ರಿ ಅದನ್ನ. ಎಸ್ ಎಲ್ ಸಿ ಯಾರು ಪಾಸ್ ಆಗಿರಿಲ್ಲ? ಎಷ್ಟಾಗೈತವಿ ನಿಂದ?
ಸೆಕೆಂಡ್ ಇಯರ್.
ಹಾ ಎಷ್ಟಾಗೈತಪ್ಪಿ ಸೆಕೆಂಡ್ ಇಯರ್? ಹ್ಮ್ ಹೋಲಿ. ಎಸ್ ಎಲ್ ಸಿ ಎಷ್ಟ್ ಮಾಡ್ಯವ? ಯಾರು ಆಗಿಲ್ಲ.
ಓಯ್ ಓಯ್ ನಮಗ ಒಂದ್ ಲಕ್ಷ ರೂಪಾಯಿ.
ನಮ್ಮ ಅಣ್ಣ ಬೆಂಕಿ, ಏ ನಮ್ಮ ಅಣ್ಣ ಬೆಂಕಿ, ಎಲ್ಲಾ ಕೆಲಸ ಬಿಟ್ಟು ಎಸ್ ಎಲ್ ಸಿ ಬೋರ್ಡ್ ನೋಡಿ ಅಲ್ಲ ನೀ ಬೆಂಕಿ ನೀ.
ಓಯ್ ನಮಗ ಏನಿಲ್ಲ, ನಮ್ ತಂಗಿ ಒಂದ್ ಲಕ್ಷ ರೂಪಾಯಿ ಬಂದೈತಿ.
ಏ ಸುಮ್ಮನೆ.
ಇಲ್ಲ, ಹುಡುಗಿಯರೆಲ್ಲ ಕೊರೋನಾದಾಗ ಪಾಸ್ ಆಗ್ಯಾರ ಅವರು.
ಆ ಎಲ್ಲೋ ಯಾರ್ಯಾರು ಎಸ್ ಎಲ್ ಸಿ ನೈಂಟಿ ಮೇ ಮಾಡ್ರಿ, ಪಿ ಯು ಸಿ ನೈಂಟಿ ಮೇ ಮಾಡ್ರಿ, ಎಲ್ಲರಿಗೂ ಧನ್ಯವಾದಗಳು.
ರ್ಯಾಂಕ್ ಸ್ಟೂಡೆಂಟ್.
ನಮ್ಮ ಮೂವತ್ತೈದು ಮಾರ್ಕಸ್ ತೊಗೊಂಡಾರ ಹುಲಿಗಳು, ಒಟ್ಟ ಹೆದರ್ಬೇಡ್ರಣ. ಯಾವತ್ತಿದ್ರು ಈ ನೈಂಟಿ ಹಂಡ್ರೆಡ್ ಮಾಡಿದ್ರೆ ನಾಳೆ ಮೂವತ್ ಹಾ ಮಾತಾಡ್ರಿ, ಹಲೋ ಅನ್ಬೇಡ್ರಿ.
ಹಾ ಏ ಅವಿ ನಿಮ್ಮ ಅಕ್ಕದ ಮಾತಾಡ. ಹಾ ನೋಡಿಲ್ಲ ಹುಲಿ
ಹಾ ಇದು ಹುಲಿ.
ಹುಲಿ
ಏ ಅಕ್ಕ, ಬೆಂಕಿ ಅಕ್ಕ, ನೀ ಬೆಂಕಿ.
ಯಾವ ಏನಿದೆ
ಹುಲಿ.
ಬೆಂಕಿ ಬೆಂಕಿ.
ಬೆಂಕಿ? ಅಸ್ ನೀರ್ ಸುರುತ್ ನ್ಯಾಳ.
ಅವಿ.
ಮೈಕ್ ಇಸ್ಕೋರಿ ಬೇ ಅಲ್ಲೇ ಬೆಳ.
ಹಗ್ಗ ಹಗ್ಗ ಕೊಟ್ಟು ಕೈ ಕಟ್ಟಿಸ್ಕೊಂಡು.
ಅಣ್ಣ, ಈ ಬೆಂಕಿಗೆ ಬ್ಯಾರೆ ನಳದ ನೀರ್ ನಡೆಯಂಗಿಲ್ಲ.
ಓ. ಹಾ.
ನಿನ್ನ ನಳದೆ ನಡಿ.
ಏಯ್! ನೀ ಮತ್ ನಾಳೆಗೆ ಏನೋ ಮಾಡೋ ಅದೇ ನೀ. ಓಕೆ, thank you.
ನಿನ್ನ ನಳದ ನೀರೇ ನಡೀತಾವ.
ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ, ದಯವಿಟ್ಟು ಆ ತಾಯಂದಿರಲ್ಲಿ ಒಂದು ಮನವಿ, ಹೆಣ್ಮಕ್ಳನ್ನ ಲಘು ಲಗ್ನ ಮಾಡಿಕೊಡುವಂತ ಒಂದು ವ್ಯವಸ್ಥೆ ನಮ್ಮ ಹಳ್ಳಿ ಒಳಗ. ದಯವಿಟ್ಟು ಬಾಲ್ಯ ವಿವಾಹ ಬಿಡ್ರಿ. ಎಲ್ಲ ತಾಯಂದಿರಿಗೂ ಆ ಸ- ಮುದ್ದು ಮುದ್ದು ಹೆಣ್ಮಕ್ಳಿಗೆ ಶಾಲೆಯನ್ನ ಕಲಿಸ್ರಿ, ಅವ್ರಿಗೂ ಎಜುಕೇಶನ್ ಕೊಡ್ರಿ. ಕೋಟಿ ವಿದ್ಯೆಗಿಂತ ಭೂಮಿ ಮ್ಯಾಗ ಮೇಟಿ ವಿದ್ಯೆ ಮೇಲೆ ಐತ್ ದೋಸ್ತ. ಕಲ್ತರಿಗೆಲ್ಲ ನೌಕರಿ ಸಿಗುತ್ತಾ ಇಲ್ಲ ಗೊತ್ತಿಲ್ಲ. ವಿದ್ಯೆ ನಂಬಿ ಬದಕಾವಂಗ ಒಂದ ದಾರಿ, ವಿದ್ಯೆ ನಂಬಿ ಬದಕಾವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದಕಾವಂಗ ಸಾವಿರಾರು ದಾರಿ. ಎಲ್ಲರ ದುಡ್ಡು ಜೀವನ ಮಾಡೋಣ. ಓಕೆ, thank you. ಈಗ ಒಂದು ಅದ್ಭುತವಾದ ಹಾಸ್ಯದ ಸ್ಕಿಟ್ಟು ನಮ್ಮ ಮಂಜು ಮತ್ತು ಅವರ ಕಲಾ ತಂಡದಿಂದ.